ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ನಿ, ನೀವು ಚೆನ್ನಾಗಿದ್ರಿ ಅನ್ಕೊಳ್ತಾ ಇದ್ನಿ. ನೋಡಿ, ದಾಳಂಬ್ರಿ ಗಿಡ ದಾಳಂಬ್ರಿ ಗಿಡ ಕಟ್ತಾ ಇದ್ರಿ ನಾವು ಕಡ್ಡಿ ಹಾಕ್ಕೊಂಡು. ಇದು ಹತ್ತು ಎಕರೆ ಇರ್ತದ ಗಿಡ. ಇದೆಲ್ಲ ಗಿಡ ಕಟ್ಟಬೇಕು. ಗಿಡ ಕಟ್ಕೊಂಡು ಕಡ್ಡಿ ಇದೊಂದು ಗಿಡ ಕಟ್ಟಬೇಕು. ನಮ್ದು ಯಾವಾಗೂ ಇದೇ ಕೆಲಸ. ಎಲ್ರಿಗೂ ಲೈಕ್ ಮಾಡ್ತೀರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇನ್ನೂ ಒಂದು ತೋಟ ಐತೆ, ಅದ್ರಾಗ ದಾಳಂಬ್ರಿಕಾಯಿ ಬಂದೈತೆ. ಇದು ಚಿಕ್ಕ ಗಿಡ ಅಲ್ಲ, ಅದರಿಂದ ಗಿಡ ಬೊಗ್ಗೇತದ ಅಂತ ಇವಾಗ ಸದ್ಯಕ್ಕೆ ಕಡ್ಡೊಯ್ದಂದು ಗಿಡ ಕಟ್ತಾ ಇದ್ರಿ. ಆ ವಿಡಿಯೋ ಮುಂದೆ ಮುಂದೆ ವಿಡಿಯೋನಾಗ ಸಿಗ್ತದ, ಕಾಯಿ ಬಿಟ್ಟಿರೋ ವಿಡಿಯೋ. ಅಯ್ಯೋ, ನೋಡಿ, ಈ ಥರ ಒಯ್ಬೇಕು ಕಡ್ಡಿ. ನೋಡಿದ್ರೆ ನಾವೆಷ್ಟು ಬಾಧೆ ಬೀಳ್ಬೇಕು. ನಮ್ಮಂಥ ಬಡವ್ರದ್ದು ಎಲ್ಲ ಇದೇ ಬಾಧೆ. ನಾವು ಯಾವಾಗೂ ಇದೇ ಕೆಲಸ ಮಾಡಬೇಕು. ನಮ್ಮಂಥ ಬಡವ್ರ ಕೆಲಸ ಎಲ್ಲ ಇಷ್ಟೇ. ನೋಡಿ, ಗಿಡ ಜಾಸ್ತಿ ಬೊಗ್ಗೆಗೈತೆ, ಈ ಥರ ಕಟ್ಟಬೇಕು. ಇದು ಜಾಸ್ತಿ ಸಣ್ಣ ಗಿಡ ಅಲ್ಲ, ಗಾಳಿ ಜಾಸ್ತಿ ಬಂದರೆ ಮುರಿದೋತದ ರಂಬಿಗಳು ಅಂತ ಈ ಥರ ಕಟ್ಟಬೇಕು. ನೋಡಿ, ಇಷ್ಟೇ.